ಥೂ, ನಾವು ನಡ ಈ ಹ್ಯಾಂಟೊಂದು ಸತ್ತು ಹೋಗಾದ ಹೋಯ್ತು. ನಾವು ನಡ ಈಗ ನಾವು ಈ ಆಸ್ತಿ ಒಯ್ದು ಮಗಳ ಹೆಸರ್ಲೆ ಮಾಡ್ಯಾದ, ನನ್ನ ಹೆಸರ್ನು ಮಾಡ್ಲಿಲ್ಲ, ಮಗನ ಹೆಸರ್ನು ಮಾಡ್ಲಿಲ್ಲ. ಇದಕ್ ಹ್ಯಾಂಗ್ ಮಾಡೋದು? ಈ ನಾವು ಈ ಮುದುಕಿ ಕಾಗಿಗೆ ಹತ್ತಿ ಕಾಳು ಮೇಯ್ಸದಂಗ ಐತಿದು. ನಾವು ನಡ ನನ್ನ ಸಂಸಾರ ಮೂರ ಬಟ್ಟೆ ಆದಂಗ ಹೋಯ್ತು. ನಾವು ಮುದುಕಿ ಮಗಳ ಹೆಸರ್ಲರೆ ಮಾಡ್ಯಾದ, ಮಗಳು ನಾಳೆಗೆ ಲಗ್ನ ಮಾಡ್ಕೊಂಡು ಹೋದ ಕೊಟ್ಟಪ್ಪ ಅಂದ್ರ ಅದು ಆಸ್ತಿ ಅವನಿಗೈತು, ನನಗೇನು, ನನ್ನ ಮಗನಿಗೇನು, ಇದೇನು ಬ್ಯಾರೆ ಆಗಂಗ ಆತದ. ಈ ನವನ್ನ ಇದಕ್ಕೊಂದು ಇದು ಬ್ಯಾರೇನೆ ಆಗಂಗ ಆತದ. ಇದಕ್ಕೊಂದು ವಿಚಾರ ಬ್ಯಾರೆ ಮಾಡ್ಬೇಕಾಗ್ತದ. ಮಗಳ, ಮಗಳ,
ಹಾಪ.
ಮಗಳ, ಒಂದ್ಸರ್ ನೀರ್ ತೊಗೊಂಡ್ ಬಾ ಒಂದ್ ನಾ ಒಂದ್ ಹೊಲ ಕಡೆ ಹೋಗಿ ಬರ್ತಾ.
ಹೊಲ ಕಡೆ ಹೋತಿ?
ಹ್ಞೂ, ಹೊಲ ಕಡೆ ಹೋಗಿ ಬರ್ತಾ.
ನೀರ್ ಯಾಕ ಊಟ ಮಾಡೇ ಹೋಗಲ್ಲ?
ಇಲ್ಲವ್ವ, ಇದು ಹೊಲಕ್ಕೆ ಹೋಗಿ ಕಿಸಿ ಆಳುಗಳು ಏನ್ ಮಾಡಕತ್ತಾವ ನೋಡ್ಕೊಂಡ್ ಬರ್ತೀನಿ. ಒಂದ್ಸರ್ ನೀರ್ ತೊಗೊಂಡ್ ಬಾ, ಕುಡ್ದು ಹೋಗ್ತೀನಿ. ನೋಡವ್ವ ತಂಗಿ, ನಿನಗೊಂದ್ ಮಾತು ಕೇಳ್ಬೇಕಂತ ಮಾಡಿದ, ನೀ ಏನ್ ಮಾಡ್ತಿ ನನಗ ಒಂದ್ ಜರ ಭಯ ಬಂದಂಗ ಆಗ್ಲಕತ್ತದವ.
ಏನಪ್ಪಾ ಅಂತ ಮಾತ?
ಅದಕ್ಕ ಹ್ಯಾಂಗ್ ಮಾಡೋದು ಅದಕ್ಕ ಅಂದು ನೀವು ಕುರ್ಸಲ್ಲಿ ನಿಮ್ಮ ಅವ್ವ ಒಂದ್ ಸತ್ತು ಹೋಯ್ತು, ಅದಕ್ಕ ಏನ್ ಮಾಡ್ಬೇಕು ಅನ್ನೋದು ನನಗ ಧೈರ್ಯ ಸಾಲಲ್ಲಾಗ್ಯದವ. ಕೇಳ್ಬೇಕು ಕೇಳ್ಬೇಕು ಅಲ್ಲಕತ್ತಿ, ಎಲ್ಲಿ ಮಗಳು ತಪ್ಪು ತಿಳ್ಕೊತಾಳ ತಂದು ನಾ ಗಪ್ಪ ಅಲ್ಲಕತ್ತಿದ.
ಯಪ್ಪ, ತಪ್ಪ ತಿಳ್ಕೊಳಕ್ ಏನದ? ಆಪ್ನೆ ಐತಿ. ನಮ್ಮ ಅವ್ವ ಸತ್ತು 10-12 ವರ್ಷ ಆಯ್ತು. ಜಾಕ್ ಮಾಡಿದ್ ನೀನೇ ಅಲ್ಲ, ನಾ ಯಾಕ್ ತಪ್ಪ ತಿಳ್ಕೊಲಿ?
ಹೌದವ್ವ, ನಾ ಜಾಕಿ ಮಾಡಿದ ಖರೆ.
ಹಾ.
ನಿಮ್ಮ ಅವ್ವ ಇದ್ರ ಬಾಗ್ ಬ್ಯಾರೆ ಆತಿತ್ತು, ಆಕಿ ಸತ್ ಹೋದಳು. ಅದು ನಿಂದು ಒಂದಿರ ಮದಿ ವಿಷಯ ಮಾಡ್ಬೇಕು, ಮದಿ ಮಾತಾಡ್ಬೇಕು, ಮದಿ ಮಾಡ್ಬೇಕು ಅನ್ನೋದು ನಂಬಲ್ಲಿ ಅದಾವ.
ಅದ್ಯಾಕ್ ಚಿಂತೆ ಮಾಡತ್ತೀಯಪ್ಪ? ಯಾಕ ಅಟ್ ವಜದೇನ?
ನೋಡವ್ವ, ಆ ಚಿಂತೆ ಅಲ್ಲವ, ನೀ ಮದಿ ಮಾಡ್ಕೊಂಡು ಹೋದೆ ಅಂದ್ರ ಅದ್ರ ಚಿಂತಿನೇ ಬ್ಯಾರೆ.
ಅಂದ್ರಪ್ಪ ನಾ ಗಂಡು ಮನೆಗ್ ಹೋಗ್ತೀನಿ ಅಂತೇಳಿ ಅದೇ ಚಿಂತೆ ಮಾಡಕತ್ತೀರಿ ನೀವು?
ಅದು ಅಲ್ಲವ, ಇದೊಂದು ಏನಾತಿ ಅನ್ನೋವ ನೀ, ನಮಗೇನು ಬ್ಯಾರೇನೂ ಅಲ್ಲ ಚಿಂತೆ.
ಯಪ್ಪ, ಅದೆಲ್ಲ ಚಿಂತೆ ಬಿಟ್ಬಿಡು. ಆದಂಗ ಆತು, ಹೋದಂಗ ಹೋತು, ಅದೇ ತಲೆ ಕೆಡ್ಸ್ಕೊಳತ್ತಿದಿ. ಇನ್ನ ನನ್ ತಮ್ಮಗ ಅಟ್ಟು ಬುದ್ಧಿ ಇಲ್ಲ. ಈಗ ನಾನು ಮದ್ವಿ ಮಾಡ್ಕೊಂಡ್ ಹೋದಂದ್ರ ನಿನಗ ತಮ್ಮಗ ನೋಡ್ಕೊಳ್ಳೋರು ಯಾರಪ್ಪ? ಅದೆಲ್ಲ ಹಂಗ ನನ್ ಲಗ್ನದ ವಿಷಯ ತಲೆಂದು ತೆಗೆದ್ಬಿಡು. ನೋಡೋಣ, ಆ ದೇವ್ರ ಹಣೆ ಬರ ಯಾವಾಗ ಕೂಡಿಸ್ಕೊಡ್ತಾನೋ ಅವಾಗ ಆಗಂಗ ಆತದ. ಅದೆಲ್ಲ ತಲೆ ಕೆಡ್ಸ್ಕೊಬೇಡಪ್ಪ ನೀ, ಆಯ್ತಾ? ಹೋಗ್ ಬರ್ತೀನಿ ಅಂದ್ರೆ ಹೊರಗ್ ಹೋಗ್ಬಾ. ಜರ ಇನ್ನ ಅಡಿಗೆ ಮಾಡೋದದ, ನಾ ಹೋಗ್ತೀನಿ.
ಆಯ್ತಾಯ್ತು, ಹೋಗ ಹೋಗ. ಹಿಂಗಾದ್ರ ಬಗೆ ಹರಿಯಂಗಿಲ್ಲ. ಈಕಿ ಮಗಳು ಕೊಟ್ಟ ಮನಿಗ್ ಹೋದಳು ಅಂದ್ರ ಆಸ್ತಿನೂ ಹೋತದ. ನಾನು ಹ್ಯಾಂತಿದ್ರೇ ಒಂದು ಆಸ್ತಿ ಉಳಿತಿತ್ತು. ನಾವು ಇದು ಬ್ಯಾರೇನೆ, ನಾವೊಂದು ಬ್ಯಾರೇನೆ ಮಾಡ್ಕೋಬೇಕಾಗ್ತದ ಇನ್ನ. ಅಂದ್ರೆ ಯಾಕಂದ್ರ ನಾ ಬ್ಯಾರೆ ಮಾಡ್ಕೊಂಡು ಹೆಂಡತಿ ಮಾಡ್ಕೊಂಡಪ್ಪ ಅಂದ್ರ ನನ್ನ ಮಗನಿಗೆ ಏನಾರೇ ಒಂದ್ ಜರ ಆಸ್ತಿ ಉಳಿತದ. ಇಲ್ಲ ಅಂದ್ರ ಈಗ ಇದು ಆಸ್ತಿನೇ ವಾಡ ಒಟ್ಟ ಆಗದಂಗ ಆಗ್ತದ. ನಾವು ಸರಿ ಮುದಿಕ್ ಒಂದ್ ಆಸ್ತಿ ಮಗಳ ಹೆಸರಲ್ಲಿ ಮಾಡಿ ಹೋಗಿ ಅದು ನನಗ ಹೇಳಿಲ್ಲ, ನನ್ನ ಮಗನಿಗೂ ಮಾಡ್ಲಿಲ್ಲ. ಇಟ್ಟೆಲ್ಲ ಬೆಳೆಸಿಟ್ಟಿದ್ದು ಎಲ್ಲ ಮಾಡಿದ್ದು ಇದೆಲ್ಲ ಹೊಳ್ಯಾಗ ಹುಂಚಿಕಾಯಿ ತೊಳ್ದಂಗೆ ಆಗಂಗ್ ಕಾಣಿಸ್ತದ ಇದು.
ಇದು ನಮ್ ತಮ್ಮ ಒಂದು ಕುರುಗಳಿಗೆ ಮುಂಜಾನೆ ಮೈಸೊಂಡ್ ಬರ್ತೀನಿ ಹೋಗ್ಯಾನ, ನೀರ್ ಕುಡ್ಸೇನ್ ಮಾಡ್ಯಾನ. ನೀರ್ ಕುಡ್ಸೊಂಡ್ ಬರ್ಬೇಕು. ಯಾಕಡೆ ತೊಂದ್ ಹೋಗ್ಯಾನ ಕುರುಗಳು, ಏನ್ ಸುದ್ದಿ ಗೊತ್ತೇ ಇಲ್ಲ. ಅಪ್ಪು, ಕುರುಗಳು ನೀರ್ ಕುಡ್ಸಿದಿ? ಆಕಾಶ, ನೀರಂತ ಕುಡ್ಸಿದಿಲ್ಲ?
ಹಾ ಹಾ ಕುಡ್ಸೇನಕ್ಕ.
ಇವನಿಗೆ ಹೇಳೋದೇನದ ಮಾಡೋದೇನದ? ಏನ್ ಕುರುಗಳ ಬಿಟ್ಟಿ ಏನ್ ಬರೀ ಈಗ ನಿತ್ತಲ್ಲ ಹುಲ್ ಹಾಕಾಕತ್ತಿದಿ?
ಮೈದ್ ಬಂದಾವಕ್ಕ ತಾನೇ.
ಹಾ?
ಮೈದ್ ಬಂದಾವ.
ನೀ ಕುರುಗಳು ಬಿಡ್ಲಾರ ಮೈದ್ ಬಂದು?
ಹೋ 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 ಅಕ್ಕ.
ಈ ಹೊಂಬ ನಂಗ್ ಸಾಕ್ ಸಾಕಿದ ನೋಡು. ನಮ್ಮ ಅಪ್ಪ ಇದ್ದಾವ ಲಗ್ನ ಮಾಡ್ಕೊಡ್ತಾತನ ಇಂಥವ್ನಿಗೆ ಇಲ್ಲಿ ಬಿಟ್ಟು. ಆಯ್ತು, ನೀರ್ ಕುಡಿಸಿ ಬಾ. ಒಂದ್ ಜರ ನಾಲ್ಕರಾಗ ಕುರುಗಳು ಬಿಡು. ಬಿಟ್ಟಾನಂತ ಸುಳ್ಳು ಸುಳ್ಳು ಹೇಳ್ಕೊಂಡ್ ಬರೀ ಯಾವತ್ತು ಸುಚ್ಚನಂಗೆ ಮಬ್ಬನಂಗೆ ಇರ್ತಾನ. ಊಟದ್ ಮಾಡಿದಿಲ್ಲ?
ಹಾ ಹಾ ಅಕ್ಕ, ಮಾಡೀನಕ್ಕ.
ಯಾವಾಗ ಊಟ ಮಾಡ್ದೆ? ಚಂತನ್ ಮನೆಗೆ ಅದೀನಿ. ಏನ್ ಕುರುಗಳು ಉಪವಾಸ ಆಗ್ದಂಗ ನೀನು ಉಪವಾಸ ಇದ್ದಿ?
ಅಗಲ ಅಗಲ ಮಾಡೀನಕ್ಕ.
ಏನಾರ ಮಾಡು, ನಿನ್ ಹೊಟ್ಟೆ ನಿನ್ ಇಷ್ಟ. ನೀ ಉಪವಾಸ ಸಾಯಿ, ಕುರುಗಳು ಉಪವಾಸ ಸಾಯ್ಸಕ್ ಹೋಗ್ಬೇಡ.
ನೋಡ, ಇದು ಎಲ್ಲಾ ಆಸ್ತಿ ಕಾಣಿ ಕಾಣೋದೆಲ್ಲ ನಂದೇ, ಆದ್ರ ಅದು ನನ್ನ ಹೆಸರ್ಲಿಲ್ಲ.
ಅಂದ್ರ ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡ್ ಬಂದಿರಿ?
ನಾ ಯಾಕೆ ನಿನಗ್ ಸುಳ್ಳು ಹೇಳೆ? ಸುಳ್ಳು ಹೇಳಿನಿ, ಯಾಕಂದ್ರ ಅದು ನನ್ನ ಮಗಳ ಹೆಸರ್ಲಿ ಅದ ಆಸ್ತಿ.
ಮಗಳ ಹೆಸರ್ಲೆ ಸೊಸಿ ಹೆಸರ್ಲೆ ಏನ್ ತೆಗ್ದಿರ ಹಾದ್ಯಾಗ ಗತ್ತ?
ಹಂಗೆಲ್ಲ ಏನು ತಿಳ್ಕೊಬೇಡ. ಇವತ್ತೆಲ್ಲ ನಾಳೆ ಸರಿ ಹೋಗ್ತದ. ಯಾಕಂದ್ರ ಮಗಳು ಕೊಟ್ಟ ಮನಿಗ್ ಹೋದಳಂದ್ರ ಇಡೀ ಆಸ್ತಿ ಎಲ್ಲ ನಮ್ಗೆ ಅಲ್ಲ.
ಕೊಟ್ಟ ಮನೆ ಕಳಿಸ್ತಿರೋ ನನ್ನ ಕಳಿಸ್ತಿರೋ ನೋಡ್ರಿ.
ಯಾಕ ಏನ್ ವಿಚಾರ ಮಾಡಕತ್ತಿದಿ?
ಏನಿಲ್ರಿ, ಮುಂದಿನ ವಿಚಾರ ಮಾಡತ್ತಿದ್ರಿ.
ನೋಡು, ಮುಂದಿನ ವಿಚಾರ ಮುಂದ್ ಮಾಡೋದಾಯ್ತು. ಮೊದಲ್ ಮನಿಗ್ ಹೋಗೋಣ ಬಾ.
ಅಕ್ಕ ಅಕ್ಕ ಏ ಅಕ್ಕ ಅಕ್ಕ ಅಕ್ಕ, ಅಪ್ಪ ಅಪ್ಪ
ಏನಾಯ್ತು ಹಂಗೆ ಗಾಬರಿ ಬಂದಿದೆ? ಏನಾಯ್ತು ಅಪ್ಪಗ?
ಅಪ್ಪ ಅಲ್ಲಿ ಯಾರಿಗೆ ಕರ್ಕೊಂಡ್ ಬಂದನಕ್ಕ.
ಅಯ್ಯ ಹುಚ್ಚ, ಯಾರೇ ಕರ್ಕೊಂಡ್ ಬರ್ತಾರ? ಹೊಲ್ದಾಗ ಕೆಲ್ಸದವ್ರಿಗೆ ಕರ್ಕೊಂಡ್ ಬಂದಿರ್ಬೇಕು ಬಿಡು. ಎಷ್ಟ್ ಗಾಬರಿಗೆ ಹೊಡ್ಕೊಂಡ್ ಬಂದಿಯಲ್ಲ. ಅಯ್ಯ ನಿನ್ನ ಹುಚ್ಚ ಯಾವತ್ತಿದ್ದೆ ನೋಡು, ಯಾರ ಮನ್ ಮುಂದ್ ಬಂದ್ರ ಸಾಕು ಏನ್ರ ದನಕ ಹೊಡ್ಕೋತೇವ್ ಮನೆಗೆ ಬಂದ್ಬಿಡ್ತಿ. ಹಂಗೇನೋ ಯಾರು ಬರಲ್ಲ, ಕೆಲ್ಸದವ್ರು ಯಾರು ಇರ್ಲಿಕ್ಕಿಲ್ಲ, ಕರ್ಕೊಂಡ್ ಬಂದಿರ್ಬೇಕು ಬಿಡು. ಅದೇ ತಲೆ ಕೆಡ್ಸ್ಕೊಳತ್ತಿದಿ?
ಅಕ್ಕ, ಕೆಲಸದವ್ರಲ್ಲಕ್ಕ, ಹೊಸ ಸೀರಿ.
ಹಾ, ಹೊಸ ಸೀರೆ?
ಹಾ ಹ್ಞೂ ಹ್ಞೂ.
ಹೊಸ ಸೀರೆ ಯಾರು ಬಂದ್ರಪ್ಪ ನಡಿಯವ ಬಾ. ಯಾರು ಹೊಸ ಸೀರೆ?
ಇವ್ರೇ ನೋಡಕ್ಕ.
ರೀ, ಇವ್ರೇ ನಿಮ್ಮಿಬ್ಬರು ಮಕ್ಕಳ್ರಿ?
ಹ್ಞೂ, ಇವ್ರೇ ನನ್ನ ಮಕ್ಕಳಿಬ್ರು. ಯಾಕಂದ್ರ ಅವಕ್ಕೆ ದಾನು ಆಕಾಶ ಅಂತ ಇಬ್ರು ನನ್ನ ಮಕ್ಕಳು. ನನ್ನ ಮಕ್ಳು ಯಾಕತ್ತೆ, ನಿನ್ನ ಮಕ್ಕಳನ್ನು. ಈಗ ಯಾಕಂದ್ರ ನಾವ್ ಇಬ್ರು ಜೋಡಿ ಅಲ್ಲ, ಅದಕ್ಕೆ ನಿನ್ನೂ ನಾ ಅನ್ಬೇಕು ನಿಮ್ಮ ಮಕ್ಕಳು.
ಯಾಪ ಯಾರಕಿ ಎಲ್ಲಿ ಕರ್ಕೊಂಡ್ ಬಂದಿ?
ತಂಗಿ, ಅಲ್ಲಿದ್ ಇಲ್ಲಿದ್ ಯಾಕತ್ತೇವ, ನಿಮ್ಮ ಅವ್ವಾಳಕ್ಕೆ ನಾ ಮದಿ ಹಾಕಿ ಕರ್ಕೊಂಡ್ ಬಂದೀನಿ ಮದಿ.
ಮದುವೆ? ಏನ್ ಮಾತಾಡೈತಿ ಅಪ್ಪ? ಒಂದ್ ಮಗ ಅದ, ನಾನು ಒಬ್ಬ ಮಗಳದೇನಿ ಅಂದ್ರ ಈ ವಯಸ್ಸಿನಾಗ ಮದ್ವಿ ಮಾಡ್ಕೊಂಡ್ ಬಂದಿ? ನಿನ್ ಬಗ್ಗೆ ಊರ್ ಮಂದಿ ಎಲ್ಲ ಮಾತಾಡ್ತಿರು, ಆದ್ರ ನೀ
ಅಕ್ಕ, ಈಗಿನ ನಮ್ಮವ್ವ.
ಏ ಬಾರೋ, ಇಕ್ಕಿ ಯಾಕತ್ತ ನಮ್ಮವ್ವ? ನಮ್ಮವ್ವ ಸತ್ತು ಸ್ವರ್ಗದಾಗ ಅದ. ಯಾವಾಗ ಕರ್ಕೊಂಬಂದು ನಮ್ ತಾಯಿ ಆಗಕ್ಕ ಲಾಯಕ್ ಆದಾಳ ನೋಡಕಿ. ಇವನಿಗೆ ಇಲ್ಲ, ಅಕ್ಕಿಗೆ ಬಿ ಇಲ್ಲ. ಛೇ,
ಏನ್ರಿ ಈ ತರ ಮಾತಾಡ್ ಹೋದ್ರಲ್ಲ ಅವ್ರಿ?
ಅಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಅವು ಸಣ್ಣ ಮಕ್ಕಳವ, ಮಾಡ್ತಾವ ಮಾತಾಡ್ತಾವ. ನಾವು ತಗ್ಸ್ಕೊಂಡ್ ಹೋಗ್ಬೇಕು, ನೀ ತಗ್ಸ್ಕೊಂಡ್ ಹೋಗ್ಲಾರ್ದ ಹೆಂಗ? ಅದಕ್ಕೆ ನೀ ತಗ್ಸ್ಕೊಂಡ್ ಹೋಗ್ತೇತ ನಾ ನಿನ್ನ ಕರ್ಕೊಂಡ್ ಬಂದಿದ್ದ. ಬಾ ಇರ್ಲಿ ಬಾ.
ಮಕ್ಕಳು ನಿಮಗಿದ್ದಿರ್ಬೇಕ್ರಿ, ನನಗಿಲ್ರಿ.
ಏನ್ ಎತ್ತು ಮಾತಾಡ್ತಿ ನೀ? ನನಗಿಲ್ಲ ನಿನಗಿಲ್ಲ ಅಂದ್ರೆ ಹೆಂಗ? ಎಡ್ಡು ನನ್ನ ನೀವು ಮಕ್ಕಳು
ಮಕ್ಕಳು ಅನ್ನಿದ್ದ ನನಗ್ ಹಂಗ ಮಾತಾಡ್ತೇವ ಏನ್ರಿ?
ಇರ್ಲಿ, ನೀನೇ ಸಂಬಳಿಸ್ಬೇಕಲ್ಲ. ಸಣ್ಣ ಮಕ್ಕಳವ ನೀ ಸಂಬಳಿಸ್ಲಾರ್ದ ಹೆಂಗ? ನೀ ಸಂಬಳಿಸ್ತೇತ ಅಂತೇಳಿ ನಾನ್ ನಿನಗ್ ಮದಿ ಮಾಡ್ಕೊಂಡ್ ಬಂದೀನಿ. ಇರ್ಲಿ ಬಾ, ಏನ್ ಆದಂಗ ಆತದ ಬಾ ಬಾ.
ಆಸ್ತಿ ಇವ ತಿಳ್ಕೊಂಡಿರ್ಬೇಕು, ಇವ್ನಿಗ್ ನೋಡ್ ಮದ್ವೆ ಆಗಿನತ್ತ. ಎಲ್ಲಾ ಆಸ್ತಿ ನೋಡ್ ಮದ್ವೆ ಆಗಿನ. ನಿನಗೇನ್ ಗೊತ್ತು? ಇದು ಮಗಳ ಹೆಸ್ರ ಮೇಲೆ ಅದ ಆಸ್ತಿ. ಹ್ಯಾಂಗ್ ತಗೋಬೇಕಂತ ನನ್ಗ್ ಗೊತ್ತದ. ಸುಡು ಸುಡು ಉಂಡಂದ ನಂದೇ ಬಾಯಿ ಸುಡ್ತದ, ಆರಿಸಿ ಉಂಡಂದ್ರ ನಂದೇ ಹೊಟ್ಟೆ ತುಂಬ್ತದ. ಇದ್ ಹ್ಯಾಂಗ್ ಮಾಡ್ಬೇಕ್ ನನ್ಗೆಲ್ಲಾ ಗೊತ್ತದ.
ರೀ.
ಯಾಕ ಹಬ್ಬ?
ಮತ್ತ ದೀಪಾವಳಿ ಹಬ್ಬ ಬಂದದ, ಸಂತಿ ಮನ್ಯಾಗ ಮಕ್ಳಿಗೆ ಅರಿಬಿ ತರ್ಲಕ್ ಹೋಗ್ಬೇಕಲ್ಲತ್ತೀನ್ರಿ.
ಅದಕ್ಕೆ ಯಾಕೆ ವಿಚಾರ ಮಾಡಿದೆ? ಮಕ್ಳಿಗೆ ಹಬ್ಬಕ್ಕೆ ಅರ್ಬಿ ತರೋದಂದ್ರ ಇಟ್ ಬಾರಿ ಪ್ರೀತಿ ಮಾಡುದು. ನಾನು ಬರ್ತೀನಲ್ಲ, ಇಬ್ರು ಜೋಡಿ ಹೋಗ್ತಾರ ಅಂತವ.
ರೀ, ನೀವು ನಾವ್ ತಂದದ ಮಗಳಿ ಮನ್ಸಿಗೆ ಬರ್ಬೇಕಲ್ರಿ. ಮಗಳಿ ಕರ್ಕೊಂಡ್ ಹೋಗಿ ತರ್ತೀನ್ರಿ. ದೀಪಾವಳಿದ ಹಬ್ಬ ಸಂತಿನೂ ಆತದ್ರಿ, ಆಕಿ ಅರ್ಬಿ ಬಿ ತಂದಂಗ ಆತದ್ರಿ.
ಏನಪ್ಪ ಅದು, ನನ್ನ ಮಕ್ಕಳಿಗೆ ನೀನು ಮಕ್ಕಳು ಅಂದಿಲ್ಲ, ಇದೇ ನನಗೊಂದು ಖುಷಿ ನೋಡು. ಹಬ್ಬಕ್ಕೆ ಮಕ್ಕಳಿಗೆ ಕರ್ಕೊಂಡೋಗಿ ಅರ್ಬಿ ತರ್ತೈತಲ್ಲ, ತೋ ರೊಕ್ಕ ತಗೋ ಹೋಗು. ಹಬ್ಬಕ್ಕ ಅರ್ಬಿ ತಗೊಂಡು ಮಕ್ಕಳಿಗೆ ಕರ್ಕೊಂಡು ಹಬ್ಬ ಸಂತಿ ಮಾಡ್ಕೊಂಡು ಬಾ, ದಿಲ್ಕರ್ ಮಾಡೋಣ ಹಬ್ಬ.
ರೀ, ರೊಕ್ಕ ಕೊಟ್ಟಿರಲ್ರಿ, ಸಾಕ್ರಿ. ಮಗಳಿಗ್ ಹೊಸ ಅರ್ಬಿನ ತರಾಮ್ರಿ. ದೀಪಾವಳಿ ಹಬ್ಬ ಧಾಮ್ ಧೂಮ್ ಮಾಡಾಮ್ರಿ.
ಆಯ್ತಾ? ನೀ ಹಿಂಗ ಅಂದಿದಿ ಅಂದ್ರ ನಮಗ ಒಂದ್ ಸಂತೋಷ ಏನಲ್ಲ, ಮಾಡನ್ ತಗೋ. ದಾನೋ ಮಗಳ ದಾನೋ, ಆಕಾಶ, ಏ ಆಕಾಶ.
ಹಾಪ, ಯಾಕೆ ಹೋದ್ರಾಗತಿ?
ನೋಡವ್ವ, ನಿಮ್ಮವ್ವ ದೀಪಾವಳಿ ಹಬ್ಬಕ್ಕ ಸಂತಿಗೆ ಹೋಗಿ ಪ್ಯಾಟಿಗೆ ಹೋಗಿ ಕಿಸಿಂದ್ರ ಹಬ್ಬ ಅರ್ಬಿ ಅದು ತರ್ತಾಳತ್ತ. ನಿಮ್ಮ ಅವನ ಸಂಗಟ ಹೋಗಿ ಒಂದ್ ಸ್ವಲ್ಪ ಅರ್ಬಿ ಅದು ತೊಗೊಂಡ್ ಬರ್ಯವ. ಹೋರಿ, ಇಬ್ರು ಕೂಡಿ ಹೋಗಿ ಚಲೋ ಚಲೋ ಅರ್ಬಿ ತೊಗೊಂಡ್ ಬರ್ರಿ.
ಬ್ಯಾಡಪ್ಪ.
ರೀ ರೀ, ಅವನಿಗೆ ಎದಕ್ಕ ಇಲ್ಲಿ ದನ ಕುರಿ ಅತ್ತದ, ನೀರ್ ಹಾಕಕ್ ಬೇಕಲ್ರಿ. ಅವಿ ನಾವ್ ಹೋಗ್ ಬರ್ತೀವ್ರಿ.
ಇರ್ಲೆ ಹೋಗು, ಕರ್ಕೊಂಡು ಹೋಗು. ಮಕ್ಕಳವ ನಮಗ ನಮ್ಮಲಾರ ಯಾರಿಗ್ ಹೋಗ್ಬೇಕು? ಹೋಗಿ ಸಣ್ಣಾಗಿ ನೋಡಿ ಕರ್ಕೊಂಡ್ ಬರ್ರಿ. ಐತಲ್ಲ ಮನಿ ಕಡಿ.
ಇಲ್ರಿ, ನಾ ಆಕಿ ಇಬ್ರು ಹೋಗಿ ತರ್ತೀವ್.
ನೋಡಪ್ಪ, ನಾ ಅವ್ರ ಕೂಡ ಹೋಗಲ್ಲ ನೋಡು, ನನ್ ಕೈಲಿ ಆಗಲ್ಲ. ಹೋಗಿ ತರ್ತೀರ ಅಂದ್ರ ಅವ್ರ ನನ್ ಸೈಜ್ ನೋಡಿ ಹೋಗಿ ತೊಗೊಂಬರ್ತಾರ, ನನ್ ಬೇಕಾಗಿಲ್ಲ.
ಹಂಗ್ಯಾಕ್ ಮಾತಾಡ್ತೇವ? ನಂದು ಇದು ಫಸ್ಟ್ನೇ ಹಬ್ಬದ್, ನಡಿ ಹೋಗ್ ಬರ.
ನಾನು ಬರ್ತೀನ ಸಂತಿಗೆ, ನಾನು ಬರ್ತೀನಿ.
ಆಯ್ತು, ನೀವ್ ಹೋಗ್ರಿ, ನನ್ ಕೈಲಿ ಬರೋದಾಗಲ್ಲಪ್ಪ. ಹೇಳು, ಮನ್ಯಾಗ ಕೆಲ್ಸ ಇರ್ತಾವ, ನಮ್ ತಿರ್ಗಾಡೋದಾಗಲ್ಲ. ಯಾಕಂದ್ರ ಇನ್ನ ಹಂಗೆ ಕೂತಾವ ಹೊಲ್ದಾಗೆಲ್ಲ ಕೆಲ್ಸಗಳು.
ನೋಡವ್ವ ಮಗಳ, ಹೊಲ ಹೊಲ ಅಂತ ನಾ ಇರ್ತೀನಿ ಹೊಲ್ದಾಗ. ನಿಮ್ಮ ಅವ್ವ ಹೊಸದಾಗಿ ಬಂದಾಳ, ಹೋಗಿ ಸಂತಿ ಮಾಡ್ಕೊಂಬರ್ರಿ ಅವ್ವ ಮಕ್ಳು ಕೂಡಿ. ನೀನೇ ಹಿಂಗ್ ಮಾಡಿದ್ರೆ ಹೆಂಗವ್ವ?
ಆಯ್ತು, ನೀ ಹೇಳಿದತ್ತಳಿ ಅಕ್ಕಿನ ಕೂಡ ಹೋಗ್ತೀನಿ.
ಏನವ್ವ ಸಂಭಾಳಿಸ್ಕೊತ ಹೋಗವ್ವ, ಸಂಸಾರ ನಮ್ಮ ನಿಮ್ಮ ಅವ್ವಾಳ.
ನನ್ ಕೈ
ನೀನು ಹೆಂಗೆ ಮಾಡ್ತೀರವ್ವ? ಹೋಗು.
ನಾನು ಪದೇ ಪದೇ ಅವ್ವ ಅವ್ವ ಅನ್ನಕ್ ಹೋಗ್ಬೇಡ. ನಂಗ ಅವ್ವ ಅಂದ್ರ ಅಷ್ಟ್ ಸಿಟ್ಟು ಬರ್ತದ. ಯಾಕಂದ್ರ ನಿನಗ್ ಬೇಕಾಗಿರ್ಬೇಕು, ನನಗ್ ಬೇಡ. ನಮ್ಮ ಅವ್ವ ಯಾವಾಗ ಸತ್ತವಲ್ಲ ಅವಾಗ ತಾಯಿ ಅನ್ನೋ ಪದ ಹೊಂಟೋಗ್ಬಿಟ್ಟದ. ಯಾರ್ಯಾರಿಗೆ ಕರ್ಕೊಂಬಂದು ನನ್ ತಾಯಿ ಅನ್ನೋ ಅಂದ್ರ ಎಸ್ಕಲಕ್ ಆಗಲ್ಲ. ಏನೋ ನೀ ಮಾಡ್ಕೊಂಡ್ ಬಂದಿ ಅಂತೇಳಿ ಕಿಮ್ಮತ್ ಕೊಟ್ಟಿದ, ಇಲ್ಲ ಈಕಿಗೆ ಯಾರು ಕಿಮ್ಮತ್ ಕೊಡ್ತಿದ್ರು?
ಯಾಕವ್ವ ಯಾಕೆ ಸಿಟಿಗೆ ಬರ್ತಿ? ನಾ ಮಾಡ್ಕೊಂಡು ನನಗೋಸ್ಕರ ಅಲ್ಲವ, ನಿಮಗೊಂದು ಅವು ಬೇಕಂತ ಮಾಡ್ಕೊಂಡಿನಿ ನಾ ಅವ್ವ.
ಇಲ್ ಬಿಡ್ರಿ, ಆಕಿ ಸಣ್ಣಕ್ಯಾಳ.
ಯಾಕಂದ್ರ ಇರ್ಲಿ ಇರ್ಲಿ ನೋಡು, ನಿನ್ ಮಗು ನಿನಗ್ ಬೇಕಂತ ಮಾಡ್ಕೊಂಡಿದ್ದೇವ, ನಾವು ಎಲ್ಲ ತಿರ್ಗಾಡ್ತಾವು. ಅವು ತಾಯಿ ಇಲ್ಲದ ಮಕ್ಳು ಆಗ್ಬಾರ್ದತ್ತಂದ ನಾ ಮಾಡ್ಕೊಂಡ್ ಬಂದಿನಿ.
ಹಂಗ ಯಾಕ್ ಮಾತಾಡ್ತೇವ ತಂಗಿ? ನನಗರ ಯಾರ ಹಿಂದಾರ ಮುಂದಾರ, ನೀವೇ ಎಲ್ಲ ನನಗಿಬ್ರು ಎಲ್ಲ.
ಯಾಕ ಹಂಗ್ಯಾಕ್ ಮಾಡಾತಿ? ನಡಿ ಇಬ್ರು ಸಂತಿ ಮಾಡ್ಕೊಂಡ್ ಬರಮ್.
ಇಬ್ರು ಸಂಚಿಗೆ ಸಾಯ್ತಿ. ಆಯ್ತು, ಅಪ್ಪನ ಕೂಡ ಕುಂದ್ರು, ನಾವಿಬ್ರೇ ಹೋಗಿ ಬರ್ತೇವ್, ಬರ್ರಿ.
ಹಾ, ಇವ್ರಿಗೆ ಗೊತ್ತಾಗಲ್ಲ ಹೋಗ್ಬೇಕ್ ನಾ ಇವ್ರ ಹಿಂದ. ನಾ ಹೋಗ್ಲಿಲ್ಲ ಅಂದ್ರ ನಂಗ್ ಅರ್ಬಿ ತಗೊಳಲ್ಲ ಅವ್ರು.
ಏನಾಯ್ತ್ರಿ?
ತಂಗಿ ಎಷ್ಟ್ ಬಾಳಿಗೆ
ಇಂತ ಇಲ್ಲಿ ಇಂತಲ್ಲಿ ಯಾರು ನೀರ್ ಕುಡ್ಬೇಕ್ರಿ? ಇಲ್ಲಿ ಎಲ್ಲಾ ಹೊಲನೇ ಅದಾವ, ಬಾವಿಗಳು ಅದಾವ ಇಲ್ಲಿ.
ಅಲ್ಲಿ ಬಾವ್ಯಾಗ ನೋಡಂ ಬಾ, ಒಂದ್ ಸ್ವಲ್ಪ ಕುಡ್ದು ಬರ್ತೀನಿ.
ಆಯ್ತ್ ಬರ್ರಿ.
ನಮ್ಮ ಅಕ್ಕ ಅವ ಅರ್ಬಿ ತರ್ಲಿಕ್ ಹೋತ ಅಂದವ್ರು ಬಾಯಿ ಕಡೆ ಹೊಂಟ್ರು ಅವ್ರು.
ಬರ್ರಿ ಬರ್ರಿ, ಎರಡು ಕೈ ಹತ್ತಿರಿ, ಬರ ಬರ್ರಿ, ಲೇಟ್ ಆತ ಹೋಗ್ಲಿ.
ಈಕಿಗೇನ್ ಗೊತ್ತದ, ನಾ ನೀರ್ ಕುಡ್ಲಕ್ ಬಂದಿಲ್ಲ, ಈಕಿ ನೀರ್ ಕುಡ್ಸ್ಲಕ್ ಬಂದಿನತ್ತಂದು.
ಕುಡೀರಿ ನೀರ್ ಹೋರಿ.
ಇಲ್ಲ, ನಾ ಬಾವೆ ನೀರ್ ಎಂದೂ ಕುಡ್ದಿಲ್ಲ ತಂಗಿ, ನೀ ಮೊದಲು ಕುಡಿ, ಹಿಂದಿಗಡೆ ನಾ ಕುಡಿತೀನಿ.
ಅಯ್ಯ, ನೀರಡ್ ಕೈ ನಿಮ್ಗೆ ನನಗ ನಾ ನೀರಡ್ ಕೈ ಇಲ್ಲ, ಹೋಗ್ ಕುಡ್ರಿ.
ನೀ ಕುಡಿ ತಂಗಿ, ಆಮೇಲೆ ನಾ ಕುಡಿತೀನಿ.
ಯವ್ವ, ಏನ್ ತಲಿ ತಿನ್ನಾಕತ್ತಿದೀನಿ? ನಮ್ಮ ಅಪ್ಪ ತಂದಂತ ಒಂದೇ ಒಂದ್ ಕಾರಣಕ್ಕೋಸ್ಕರ ಗಪ್ಪ ಆಗತ್ತೀನ. ಏನ್ ಜೀವಂತೈತಿ, ಹೋಗ್ ಕುಡಿ.
ನಾ ಫಿಲ್ಟರ್ ನೀರತ್ ಕುಡ್ದಕ್ಕೆವ, ಇವ್ ನೀರ್ ನನಗ್ ಗೊತ್ತಿಲ್ಲ, ಹ್ಯಾಂಗ್ ಕುಡಿಬೇಕನ್ನೋದು ಗೊತ್ತಿಲ್ಲ. ನೀ ತೋರ್ಸ್ದಿಲ್ಲ, ನಾ ಕುಡಿತೀನಿ.
ಆಯ್ತಾಯ್ತು, ನಿಂದ್ರಿ ಇಲ್ಲೇ ತೋರಿಸ್ತ. ಬಾ ಸಂಗಟ.
ಅಕ್ಕ ಅಕ್ಕ ಬಾಯ ಬಿದ್ದಳು ಬಿದ್ದಳು, ನಾ ಅಪ್ಪ ಹೇಳ್ತೇನೆ.
ಅವ್ವಾ, ಅವ್ರಪ್ಪ ಬಂದ ನನಗ್ ಇಡಲ್ಲ, ನಾ ಮೊದಲ್ ಇಲ್ಲಿದ್ ಹೋಗ್ಬೇಕು.
ಸೋಮೇಶ, ಎಲ್ಲಿ ಹೋತ್ನ?
ಅಕ್ಕ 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 ಬಾಯಾಗ ಬಾಯಾಗ.
ಯಪ್ಪ.
ಅವ್ವ, ನಾ ಎಂತ ತಪ್ಪು ಮಾಡ್ದ? ನನ್ನ ಮಕ್ಕಳಿಗೆ ಒಂದು ತಾಯಿ ಬೇಕತ್ತಂದು ಎರಡೇ ಮದಿ ಮಾಡ್ಕೊಂಡ. ಆದ್ರೆ ಇಂಥ ಪರಿಸ್ಥಿತಿ ಬರ್ತದಂತ ನಾ ತಿಳಿದಿಲ್ಲ ಭಗವಂತ, ತಿಳಿದಿಲ್ಲ ಭಗವಂತ. ಯಾಕಪ್ಪ ನನಗಿಂತ ಲೀಲೆ ಕೊಟ್ಟಿ ಮಗಳೇ? ಮಕ್ಕಳ ಮ್ಯಾಗ ಮಲ್ತಾಯಿ ಅನ್ನೋದು ಶಬ್ದ ತರಬಾರ್ದಪ್ಪ, ತರಬಾರ್ದು. ಯಾಕಂದ್ರ ಭಗವಂತ, ನನ್ನ ಹೆಂಡತಿ ಸತ್ತಾಳತ್ತ ಎರಡನೇ ಹೆಂಡತಿ ಮಾಡ್ಕೊಂಡ. ಆದ್ರ ಮಕ್ಕಳಿಗೆ ಭಾಗ್ಯ ಕೊಡ್ತಾಳತ್ತಂದ್ರ ಆಕಿ ಕೂರಾಗಿ ಬಿಟ್ಲಪ್ಪ, ಕೂರಾಗಿ ಬಿಟ್ಲು, ಕೂರಾಗಿ ಬಿಟ್ಲು. ಅಯ್ಯೋ ಶಿವ ಶಿವ, ಎಂತ ಮಗಳಿಗೆ ಎಂತ ನಾನೇ ಕೊಲೆಗಾರ ಆದಂಗೈತಪ್ಪ, ಕೊಲೆಗಾರ ಆದಂಗೈತು. ಇಂಥ ಕೋರಿ ಹಣ್ಣಾದಂತ ನಾ ತಿಳಿದಿಲ್ಲಪ್ಪ. ನನ್ನ ಮಗಳಿಗೆ ಒಂದು ತಾಯಿ ಆತಳ ತಂದು ನಾ ಒಂದು ಮದಿ ಮಾಡ್ಕೊಂಡು ಬಂದ. ಆ ಹೆಣ್ಣು ಇಂಥ ಕೊಲೆಗಡಿಕೆ ಅನ್ನೋದು ನನಗ್ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಆದಂಗ ಐತಲ್ಲವ್ವ, ಆಯ್ತು. ಛೀ, ಎಂತ ಹೆಣ್ಣು ಸಿಕ್ತಪ್ಪ ನನಗ ಭಗವಂತ. ನನ್ನ ಅವ್ಯಾಲಿ ಆಟ ಬರೆದದ್ದು ನಿಂದೆ ಏನಪ್ಪ. ದೀಪಾವಳಿ ಹಬ್ಬ ಮಾಡ್ತಾ ತಂದು ಕರ್ಕೊಂಡು ಬಂದು ನನ್ನ ಮಗಳ ಹಬ್ಬ ಗ್ರ್ಯಾಂಡ್ ಮಾಡ್ತಂದು ನನ್ನ ಮಗಳ ಸಾವೇ ಕೊಟ್ಲಲ್ಲಪ್ಪ ಭಗವಂತ, ಮಗಳ ಸಾವೇ ಕೊಟ್ಲು.